ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ನವಮ ಸ್ಕಂದದಲ್ಲಿ ಚಂದ್ರವಂಶದ ವರ್ಣನೆ ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಅಥಾತ ಶ್ರೂಯತಾಂ ರಾಜನ್ ವಂಶ ಸೋಮಸ್ಯ ಪಾವನಃ ಯಸ್ಮಿನ್ ನೈಲಾದಯೋ ಭೂಪಾ ಕೀರ್ತ್ಯಂತೆ ಪುಣ್ಯಕೀರ್ತಯಃ. ಪರೀಕ್ಷಿತ ಮಹಾರಾಜ, ಈಗ ನಾನು ನಿನಗೆ ಪರಮ ಪವಿತ್ರವಾದ ಚಂದ್ರವಂಶದ ಚರಿತ್ರೆಯನ್ನು ಹೇಳುತ್ತೇನೆ. ಈ ವಂಶದ ಚರಿತ್ರೆಯಲ್ಲಿ ಪುರೂರವನೇ ಮೊದಲಾದ ದೊಡ್ಡ ದೊಡ್ಡ ರಾಜರ ಪವಿತ್ರವಾದ ಕೀರ್ತಿಯ ಸಂಕೀರ್ತನವಿದೆ. ಹಿಂದೆಯೇ ಅನೇಕ ಬಾರಿ ಹೇಳಿರುವಂತೆ ಸಹಸ್ರ ಶೀರ್ಷನಾದ ವಿರಾಟ್ ಪುರುಷನಾದ ಶ್ರೀಮನ್ನಾರಾಯಣನ ನಾಭಿಕಮಲದಿಂದ ಬ್ರಹ್ಮನು ಹುಟ್ಟಿದನು. ಅತ್ರಿಯು ಬ್ರಹ್ಮನ ಮಗನು. ಅವನು ತನ್ನ ಸದ್ಗುಣಗಳಿಂದ ಬ್ರಹ್ಮನಿಗೆ ಸಮಾನನೇ ಆಗಿದ್ದನು. ಅತ್ರಿ ಮಹರ್ಷಿಯ ಕಣ್ಣುಗಳಿಂದ ಅಮೃತಮಯನಾದ ಚಂದ್ರನು ಹುಟ್ಟಿದನು. ಬ್ರಹ್ಮನು ಚಂದ್ರನನ್ನು ಬ್ರಾಹ್ಮಣರಿಗೂ ಔಷಧಿಗಳಿಗೂ ಮತ್ತು ನಕ್ಷತ್ರಗಳಿಗೂ ಅಧಿಪತಿಯನ್ನಾಗಿ ಮಾಡಿದನು. ಚಂದ್ರನು ತನ್ನ ಅತುಲವಾದ ಪರಾಕ್ರಮದಿಂದ ಮೂರು ಲೋಕಗಳನ್ನು ಜಯಿಸಿ ರಾಜಸೂಯ ಯಜ್ಞವನ್ನು ಮಾಡಿದನು. ಇದರಿಂದ ಕೊಬ್ಬಿದ ಚಂದ್ರನು ಬೃಹಸ್ಪತಿಯ ಪತ್ನಿಯಾದ ತಾರಾದೇವಿಯನ್ನು ಬಲಾತ್ಕಾರ ಪೂರ್ವಕವಾಗಿ ಸೆಳೆದೊಯ್ದನು. ದೇವಗುರುವಾದ ಬೃಹಸ್ಪತಿಯು ತನ್ನ ಪತ್ನಿಯನ್ನು ಕಳುಹಿಸಿಕೊಡುವಂತೆ ಹಲವಾರು ಬಾರಿ ಚಂದ್ರನಿಗೆ ಹೇಳಿದನು. ಆದರೆ ಮದದಿಂದ ಕೊಬ್ಬಿ ಹೋಗಿದ್ದ ಚಂದ್ರನು ಆಕೆಯನ್ನು ಹಿಂದಕ್ಕೆ ಕಳುಹಿಸಲೇ ಇಲ್ಲ. ಇಂತಹ ಸನ್ನಿವೇಶದಲ್ಲಿ ಇದೇ ಕಾರಣದಿಂದಲೇ ದೇವತೆಗಳಿಗೂ ದಾನವರಿಗೂ ಯುದ್ಧವು ಪ್ರಾರಂಭವಾಯಿತು. ಶುಕ್ರಾಚಾರ್ಯರು ಬೃಹಸ್ಪತಿಯ ಮೇಲಿನ ದ್ವೇಷದಿಂದಾಗಿ ಅಸುರರೊಡನೆ ಚಂದ್ರನ ಪಕ್ಷವನ್ನು ಸೇರಿದರು. ಮಹಾದೇವನು ಗುರು ಸ್ನೇಹವಶನಾಗಿ ಸಮಸ್ತವಾದ ಭೂತಗಣಗಳೊಡನೆ ತನ್ನ ವಿದ್ಯಾಗುರುವಾದ ಅಂಗೀರಸನ ಪುತ್ರ ಬೃಹಸ್ಪತಿಯ ಪಕ್ಷಕ್ಕೆ ಸೇರಿದನು. ದೇವರಾಜನಾದ ಇಂದ್ರನು ಕೂಡ ಸಮಸ್ತ ದೇವತೆಗಳೊಡನೆ ತನ್ನ ಗುರುವಾದ ಬೃಹಸ್ಪತಿಯ ಪಕ್ಷಕ್ಕೆ ಸೇರಿದನು. ಹೀಗೆ ತಾರೆಯ ನಿಮಿತ್ತವಾಗಿ ದೇವತೆಗಳಿಗೂ ಮತ್ತು ದಾನವರಿಗೂ ಸುರಾಸುರರ ವಿನಾಶಕ್ಕೆ ಕಾರಣವಾಗಬಹುದಾಗಿದ್ದ ಘೋರವಾದ ಯುದ್ಧವು ಪ್ರಾರಂಭವಾಯಿತು. ಬಳಿಕ ಅಂಗೀರಸ ಮಹರ್ಷಿಯು ಬ್ರಹ್ಮನ ಬಳಿಗೆ ಹೋಗಿ ಸರ್ವ ವಿನಾಶಕವಾದ ದೇವಾಸುರರ ಯುದ್ಧವನ್ನು ನಿಲ್ಲಿಸುವಂತೆ ಪ್ರಾರ್ಥಿಸಿಕೊಂಡನು. ವಿಶ್ವಕರ್ತೃವಾದ ಬ್ರಹ್ಮನು ಚಂದ್ರನನ್ನು ಗದರಿಸಿ ತಾರಾದೇವಿಯನ್ನು ಆಕೆಯ ಪತಿಯಾದ ಬೃಹಸ್ಪತಿಗೆ ಒಪ್ಪಿಸುವಂತೆ ಮಾಡಿದನು. ಪರಪುರುಷನ ಮನೆಯಲ್ಲಿದ್ದ ತನ್ನ ಪತ್ನಿಯು ಗರ್ಭವತಿಯಾಗಿರುವಳು ಎಂಬುದು ಬೃಹಸ್ಪತಿಗೆ ತಿಳಿದೊಡನೆಯೇ ಅವನು ತನ್ನ ಪತ್ನಿಗೆ ಹೇಳಿದನು, ಕೆಟ್ಟ ಬುದ್ಧಿಯವಳೇ, ನನ್ನ ಕ್ಷೇತ್ರದಲ್ಲಿ ಬೇರೆಯವರು ಗರ್ಭಾಧಾನ ಮಾಡಿಬಿಟ್ಟಿದ್ದಾರೆ, ಅದನ್ನು ನೀನು ಈಗಲೇ ಪರಿತ್ಯಜಿಸು. ನಿನ್ನಲ್ಲಿ ಕ್ಷಣ ಮಾತ್ರವೂ ಆ ಗರ್ಭವೂ ಇರಬಾರದು. ನಿನ್ನ ಈ ವ್ಯತಿಕ್ರಮಕ್ಕಾಗಿ ನಾನು ನಿನ್ನನ್ನು ದಹಿಸ ಹೋಗುವುದಿಲ್ಲ, ಏಕೆಂದರೆ ನೀನು ಸ್ತ್ರೀಯಾಗಿರುವೆ. ಮೇಲಾಗಿ ನಿನ್ನಲ್ಲಿ ನನಗೆ ಸಂತಾನವನ್ನು ಪಡೆಯುವ ಆಶಯವೂ ಇದೆ. ತಾರೆಯು ತನ್ನ ಪತಿಯ ಮಾತನ್ನು ಕೇಳಿ ನಾಚಿಕೆಗೊಂಡಳು. ಪತಿಯ ಮಾತಿನಂತೆ ಚಿನ್ನದ ಕಾಂತಿಯಿಂದ ಕೂಡಿದ್ದ ಶಿಶುವನ್ನು ಒಡನೆಯೇ ವಿಸರ್ಜಿಸಿದಳು. ಶಿಶುವಿನ ದಿವ್ಯ ಕಾಂತಿಯನ್ನು ನೋಡಿ ಬೃಹಸ್ಪತಿ ಮತ್ತು ಸೋಮ ಇಬ್ಬರು ಆ ಶಿಶುವು ತಮಗೆ ಸೇರಿದವನಾಗಬೇಕೆಂದು ಆಶಿಸಿದರು. ಆಶಿಸಿದ್ದು ಮಾತ್ರವಲ್ಲ, ಇದು ನನ್ನ ಮಗು, ನಿನ್ನ ಮಗುವಲ್ಲ, ನನ್ನ ಮಗು ಎಂದು ಗಟ್ಟಿಯಾಗಿ ಕೂಗಾಡತೊಡಗಿದರು. ವಿವಾದವನ್ನು ಬಗೆಹರಿಸುವುದು ಅಷ್ಟು ಸುಲಭ ಸಾಧ್ಯವಾದ ಕಾರ್ಯವಾಗಿರಲಿಲ್ಲ.
ದೇವತೆಗಳು ಮತ್ತು ಋಷಿ ಮುನಿಗಳು ಸೇರಿ ಇದು ಯಾರಿಗೆ ಸೇರಿದ ಮಗುವೆಂದು ತಾರೆಯನ್ನೇ ಕೇಳಿದರು. ಲಜ್ಜೆಯ ಕಾರಣದಿಂದಾಗಿ ತಾರೆಯು ಉತ್ತರಿಸಲಿಲ್ಲ. ತನ್ನ ತಾಯಿಯ ತೋರಿಕೆಯ ಲಜ್ಜೆಯಿಂದ ಕುಪಿತನಾದ ಬಾಲಕನು ತಾಯಿಗೆ ಹೇಳಿದನು, ದುಷ್ಟಳೆ, ನೀನೇಕೆ ಮಾತನಾಡುತ್ತಿಲ್ಲ? ಕುತ್ಸಿತವಾದ ನಿನ್ನ ನಡವಳಿಕೆಯನ್ನು ಶೀಘ್ರವಾಗಿ ನನಗೆ ಹೇಳು. ಯಾರ ಮಗನೆಂಬುದನ್ನು ನಾನಾದರೂ ತಿಳಿಯಬೇಡವೇ? ಕುಮಾರನ ಮಾತಿಗೂ ತಾರೆಯಿಂದ ಯಾವ ಉತ್ತರವೂ ಬರಲಿಲ್ಲ. ಆ ಸಮಯದಲ್ಲಿ ಬ್ರಹ್ಮನು ತಾರೆಯನ್ನು ಏಕಾಂತ ಸ್ಥಳಕ್ಕೆ ಕರೆದೊಯ್ದು ಅವಳನ್ನು ಸಾಂತ್ವನದ ಮಾತುಗಳಿಂದ ಸಮಾಧಾನಗೊಳಿಸುತ್ತಾ ಮಗುವು ಯಾರಿಗೆ ಸೇರಿದ್ದೆಂದು ಪ್ರಶ್ನಿಸಿದನು. ತಾರೆಯು ಮೆಲ್ಲನೆ ಹೇಳಿದಳು, ಸೋಮಸ್ಯ, ಅಂದರೆ ಈ ಮಗುವು ಚಂದ್ರನಿಗೆ ಸೇರಿದ್ದಾಗಿದೆ. ಹಾಗೆ ತಾರೆಯು ಹೇಳುತ್ತಿದ್ದಂತೆಯೇ ಚಂದ್ರನು ಆ ಬಾಲಕನನ್ನು ಕರೆದುಕೊಂಡು ಹೊರಟು ಹೋದನು. ಪರೀಕ್ಷಿತ, ಬ್ರಹ್ಮನು ಆ ಬಾಲಕನಿಗೆ ಬುಧನೆಂದು ನಾಮಕರಣ ಮಾಡಿದನು. ಆ ಕುಮಾರನ ಬುದ್ಧಿಯು ಬಹಳ ಗಂಭೀರವಾಗಿದ್ದುದೇ ಬುಧನೆಂದು ಹೆಸರಿಡಲು ಕಾರಣವಾಯಿತು. ಅಂತಹ ಪರಮ ಬುದ್ಧಿಶಾಲಿಯಾದ ಪುತ್ರನನ್ನು ಪಡೆದು ಚಂದ್ರನು ಆನಂದ ತುಂದಿಲನಾದನು. ಬುಧನಿಗೆ ಇಲೆಯ ಗರ್ಭದಲ್ಲಿ ಪುರೂರವನು ಹುಟ್ಟಿದನು. ಈ ವಿಷಯವನ್ನು ನಾನು ಈ ಹಿಂದೆಯೇ ಹೇಳಿದ್ದೇನೆ. ಅಲ್ಲಿ ಹೇಳದಿರುವುದನ್ನು ಇಲ್ಲಿ ಮುಂದುವರಿಸಿ ಹೇಳುತ್ತೇನೆ. ಹಿಂದೊಂದು ದಿನ ಇಂದ್ರನ ಸಭೆಯಲ್ಲಿ ನಾರದರು ಬುಧನ ಪುತ್ರನಾದ ಪುರೂರವನ ಗುಣಗಳಾದ ಉದಾರತೆ, ಶೀಲ, ಸ್ವಭಾವ, ಧನ, ಸಂಪತ್ತು ಮತ್ತು ಪರಾಕ್ರಮಗಳನ್ನು ಹಾಡಿ ಹೊಗಳುತ್ತಿದ್ದರು. ಆತನ ರೂಪ ಲಾವಣ್ಯಗಳನ್ನು ಕೇಳಿದ ಅಪ್ಸರೆಯಾದ ಊರ್ವಶಿಯ ಮನಸ್ಸಿನಲ್ಲಿ ಅಂತಹ ಚೆಲುವನೊಡನೆ ನಲಿದಾಡಬೇಕೆಂಬ ಆಸೆಯುಂಟಾಯಿತು. ಮನ್ಮಥನ ಬಾಣಗಳಿಂದ ಪೀಡಿತಳಾಗಿದ್ದ ಅವಳು ಒಡನೆಯೇ ಭೂಲೋಕದಲ್ಲಿದ್ದ ಪುರೂರವನ ಬಳಿಗೆ ಹೋದಳು. ಮಿತ್ರ ವರುಣರು ಊರ್ವಶಿಗಿತ್ತಿದ್ದ ಶಾಪವೂ ಕೂಡ ಅವಳು ಭೂಲೋಕಕ್ಕೆ ಬರಲು ಒಂದು ಕಾರಣವಾಗಿತ್ತು. ಪುರುಷ ಶ್ರೇಷ್ಠನಾದ ಪುರೂರವನು ಮನ್ಮಥನಂತೆ ಕಡು ಚೆಲುವನಾಗಿರುವನೆಂಬ ವಾರ್ತೆಯನ್ನು ನಾರದರಿಂದಲೇ ಅವಳು ಕೇಳಿದ್ದಳು. ಧೈರ್ಯವನ್ನು ತಂದುಕೊಂಡು ಊರ್ವಶಿಯು ತಾನಾಗಿಯೇ ಪುರೂರವನ ಬಳಿಗೆ ಹೋದಳು. ಕಡು ಚೆಲುವೆಯಾದ ಆ ಅಪ್ಸರೆಯನ್ನು ನೋಡಿದೊಡನೆಯೇ ಪುರೂರವನ ಕಣ್ಣುಗಳು ವಿಕಸಿತವಾದವು. ರೋಮಗಳು ರೋಮಾಂಚನದಿಂದ ನಿಮಿರಿ ನಿಂತವು. ಮೃದುವಾದ ಸವಿಯಾದ ಮೆಲ್ಲನೆಯ ಮಾತುಗಳಿಂದ ಪುರೂರವನು ಇಂತೆಂದನು: ಚೆಲುವಿನ ರಾಣಿಯೇ, ನಾನು ನಿನ್ನನ್ನು ಸ್ವಾಗತಿಸುತ್ತೇನೆ. ಇಲ್ಲಿಯೇ ನನ್ನ ಬಳಿ ಕುಳಿತುಕೋ. ನಾನು ನಿನಗೆ ಯಾವ ಸೇವೆಯನ್ನು ಮಾಡಲಿ? ಒಲಿದು ಬಂದಿರುವ ಅರಗಿಣಿಯೇ, ನನ್ನೊಡನೆ ಕ್ರೀಡಿಸು. ನಮ್ಮ ಈ ಕ್ರೀಡೆಯು ಅನಂತ ಕಾಲದವರೆಗೂ ನಡೆಯುತ್ತಲೇ ಇರಲಿ. ಸುಂದರಾಂಗನೆ, ನೀನು ಸೌಂದರ್ಯಕ್ಕೆ ಮೂರ್ತ ಸ್ವರೂಪನಾಗಿರುವೆ. ದೃಷ್ಟಿ ಮತ್ತು ಮನಸ್ಸುಗಳು ನಿನ್ನಂತಹ ಕಡುಚೆಲುವನಲ್ಲಿ ಲೀನಗೊಳಿಸದೇ ಇರುವ ಕಾಮಿನಿಯರು ಯಾರಿದ್ದಾರೆ? ನಿನ್ನ ಸಮೀಪಕ್ಕೆ ಸೆಳೆದು ತಂದಿರುವ ನನ್ನ ಮನಸ್ಸು ನಿನ್ನೊಡನೆ ಕ್ರೀಡಿಸಲು ತವಕ ಪಡುತ್ತಿದೆ. ಯಾವ ಪುರುಷನು ರೂಪದಿಂದಲೂ ಗುಣದಿಂದಲೂ ಪ್ರಶಂಸನೀಯನಾಗಿರುವನೋ ಅಂತಹವನೇ ಸ್ತ್ರೀಯರಿಗೆ ಅಭೀಷ್ಟನಾಗುತ್ತಾನೆ. ಶ್ಲಾಘ್ಯ ಸ್ತ್ರೀಣಾಂ ವರಸ್ಮೃತಃ. ಆದುದರಿಂದ ನಾನು ಅವಶ್ಯವಾಗಿ ನಿನ್ನ ಅಭೀಷ್ಟವನ್ನು ಈಡೇರಿಸಿಕೊಡುತ್ತೇನೆ. ಆದರೆ ಪ್ರಿಯತಮನೆ, ನನ್ನದೊಂದು ಸಣ್ಣ ನಿಬಂಧನೆಯಿದೆ, ಅದನ್ನು ನೀನು ನಡೆಸಿಕೊಡಬೇಕಾಗುತ್ತದೆ. ನಿನ್ನಲ್ಲಿ ನಾನು ಅಡವಾಗಿ ಅಂದರೆ ನ್ಯಾಸ ಇಡಲಿರುವ ಈ ಎರಡು ಮೇಕೆಗಳನ್ನು ನೀನು ಜಾಗರೂಕತೆಯಿಂದ ರಕ್ಷಿಸಬೇಕು. ಕೇವಲ ತುಪ್ಪವು ನನಗೆ ಆಹಾರವಾಗಿರುತ್ತದೆ. ಮೈಥುನದ ಸಮಯದಲ್ಲಲ್ಲದೆ ಬೇರೆ ಯಾವಾಗಲೂ ನಾನು ನಿನ್ನನ್ನು ದಿಗಂಬರನಾಗಿ ನೋಡಲು ಅವಕಾಶವಿರಬಾರದು. ಕಾಮಿಯಾದವನು ಯಾವುದನ್ನು ತಾನೇ ಕೊಡದಿದ್ದಾನೋ ತಥಾಸ್ತು ಎಂದು ಹೇಳುತ್ತಾ ಪುರೂರವನು ಅವಳ ನಿಬಂಧನೆಗಳೆಲ್ಲವನ್ನೂ ಒಪ್ಪಿಕೊಂಡನು. ಆನಂದ ತುಂದಿರನಾದ ರಾಜನು ಉದ್ಗಾರ ಮಾಡಿದನು. ಅಹೋರೂಪ ಮಹೋಭಾವೋ ನರಲೋಕ ವಿಮೋಹನಂ ಕೋನ ಸೇವೇತ ಮನುಜೋ ದೇವೀಂ ಸ್ತ್ವಾಂ ಸ್ವಯಮಾಗತಂ. ಆಹಾ, ಎಂತಹ ರೂಪ, ಭಲೆ, ಎಂತಹ ಭಾವ, ಎಂತಹ ಪ್ರೀತಿ, ಎಂತಹ ವಿಶ್ವಾಸ! ಅನಿರ್ವಚನೀಯ, ಅನಿರೀಕ್ಷಣೀಯ ಈ ರೂಪ ಭಾವಗಳು ಮನುಷ್ಯ ಲೋಕವನ್ನೇ ವಿಮೋಹಗೊಳಿಸುತ್ತವೆ. ನನ್ನೊಬ್ಬನ ವಿಷಯದಲ್ಲಿ ಹೇಳುವುದೇನಿದೆ? ತಾನಾಗಿಯೇ ಒಲಿದು ಬಂದಿರುವ ದೇವೋಪಮಳಾದ ಕಡು ಚೆಲುವೆಯಾದ ನಾರಿಯನ್ನು ಯಾವ ಮನುಷ್ಯನು ತಾನೇ ಸೇವಿಸುವುದಿಲ್ಲ. ಪರೀಕ್ಷಿತ, ಊರ್ವಶಿಯು ಕಾಮಶಾಸ್ತ್ರಾನುಸಾರವಾಗಿ ಪುರುಷ ಶ್ರೇಷ್ಠನಾದ ಪುರೂರವನೊಡನೆ ಕ್ರೀಡಿಸುತ್ತಿದ್ದಳು. ಪುರೂರವನು ದೇವತೆಗಳ ವಿಹಾರ ಸ್ಥಳವಾದ ಚೈತ್ರರಥ, ನಂದನವನ ಇವೇ ಮುಂತಾದ ಸುಂದರವಾದ ಉದ್ಯಾನವನಗಳಲ್ಲಿ ಊರ್ವಶಿಯೊಡನೆ ಯಥೇಚ್ಛವಾಗಿ ಕ್ರೀಡಿಸುತ್ತಿದ್ದನು. ಅಪ್ಸರೆಯ ಶರೀರದಿಂದ ಕಮಲದ ಕುಸುರಿನ ಗಂಧವು ಹೊರಸೂಸುತ್ತಿದ್ದಿತು. ಅಂತಹವಳೊಡನೆ ಪುರೂರವನು ಹಲವಾರು ವರ್ಷಗಳವರೆಗೆ ಆನಂದ ತುಂದಿರನಾಗಿ ರತಿಕ್ರೀಡೆಯಾಡುತ್ತಿದ್ದನು. ಅವಳ ಮುಖದ ಸುಗಂಧವನ್ನು ಆಘ್ರಾಣಿಸುತ್ತಾ ರಾಜನು ಮರುಳಾಗಿ ಬಿಟ್ಟಿದ್ದನು. ಸ್ವರ್ಗಲೋಕದಲ್ಲಿ ಇಂದ್ರನು ಬಹಳ ಕಾಲದಿಂದ ಊರ್ವಶಿಯನ್ನು ದೇವಸಭೆಯಲ್ಲಿ ಕಾಣದಿರಲು ಗಂಧರ್ವರಿಗೆ ಹೇಳಿದನು, ಗಂಧರ್ವರೇ, ಊರ್ವಶಿಯು ಎಲ್ಲಿಯೇ ಇದ್ದರೂ ಅವಳನ್ನು ಈಗಲೇ ಕರೆತನ್ನಿರಿ. ಊರ್ವಶಿ ರಹಿತಂ ಮಹ್ಯಮಾಸ್ಥಾನಂ ನಾತಿ ಶೋಭತೆ. ಊರ್ವಶಿ ಇಲ್ಲದ ನನ್ನ ಈ ಸಭಾಭವನವು ಸ್ವಲ್ಪವಾದರೂ ಶೋಭಾಯಮಾನವಾಗಿ ನನಗೆ ಕಾಣುತ್ತಿಲ್ಲ. ಇಂದ್ರನ ಆಜ್ಞೆಯಂತೆ ಗಂಧರ್ವರು ಅರ್ಧರಾತ್ರಿಯ ಸಮಯದಲ್ಲಿ ಕಗ್ಗತ್ತಲೆಯು ಕವಿದಿದ್ದಾಗ ಊರ್ವಶಿ ಇದ್ದಲ್ಲಿಗೆ ಹೋದರು. ಊರ್ವಶಿಯು ರಾಜನಲ್ಲಿ ನ್ಯಾಸರೂಪವಾಗಿ ಇಟ್ಟಿದ್ದ ಎರಡು ಮೇಕೆಗಳನ್ನು ಅವರು ಅಪಹರಿಸಿದರು. ಗಂಧರ್ವರು ಸೆಳೆದೊಯ್ಯುತ್ತಿದ್ದಾಗ ಮೇಕೆಗಳು ಮೇ ಮೇ ಎಂದು ಕಿರುಚಿಕೊಂಡವು. ಆ ರೋದನ ಧ್ವನಿಯನ್ನು ಕೇಳಿ ಊರ್ವಶಿಯು ತನಗೆ ಮಕ್ಕಳಂತೆಯೇ ಇದ್ದ ಮೇಕೆಯ ಮರಿಗಳನ್ನು ಗಂಧರ್ವರು ಅಪಹರಿಸಿಕೊಂಡು ಹೋಗುತ್ತಿರುವುದನ್ನು ನೋಡಿ ಕೂಗಿದಳು. ಒಡನೆಯೇ ಆಕೆಯು ಬೊಬ್ಬೆ ಇಡಲು ಪ್ರಾರಂಭಿಸಿದಳು. ಹತಃ ಸತಾಸ್ಮ್ಯಹಂ ಕುನಾಥೇನ ನಪುಂಸ ವೀರಮಾನಿನ ಯದ್ವಿಶ್ರಂಭಾದಹಂ ನಷ್ಟ ಹೃತಾಪತ್ಯಾ ಚ ದಸ್ಯುಭಿಃ ಯಶ್ಯೇತೆ ನಿಶಿಪ್ ಸಂತ್ರಸ್ತೋ ಯಥಾ ನಾರಿ ದಿವಾಪುಮ. ಅಯ್ಯೋ, ಈ ಹೇಡಿಯನ್ನು ಪತಿಯನ್ನಾಗಿ ಮಾಡಿಕೊಂಡು ನಾನು ಸತ್ತೆ, ನಾನು ಕೆಟ್ಟೆ, ಮಹಾವೀರನೆಂದು ಭಾವಿಸಿಕೊಂಡಿರುವ ಇವನೊಬ್ಬ ನಪುಂಸಕನೇ ಸರಿ. ನಿಕ್ಷೇಪ ರೂಪವಾಗಿ ಇವನಲ್ಲಿ ಇರಿಸಿದ್ದ ನನ್ನೆರಡು ಮಕ್ಕಳನ್ನು ಈ ಹೇಡಿಯು ರಕ್ಷಿಸಲಾರದೆ ಹೋದನು. ಇವನಲ್ಲಿ ವಿಶ್ವಾಸವನ್ನಿಟ್ಟ ಕಾರಣ ನನ್ನ ಮಕ್ಕಳನ್ನು ಕಳ್ಳರು ಅಪಹರಿಸಿಕೊಂಡು ಹೋಗುತ್ತಿದ್ದಾರೆ. ಇವನಾದರೂ ಹಗಲಿನಲ್ಲಿ ಪುರುಷನಂತೆ ತೋರ್ಪಡಿಸಿಕೊಳ್ಳುತ್ತಾ ರಾತ್ರಿಯಲ್ಲಿ ಹೆಂಗಸಿನಂತೆ ಹೆದರಿಕೊಂಡು ಮಲಗಿದ್ದಾನೆ.
ಇಂತಹ ಹೇಡಿಯನ್ನು ಕಟ್ಟಿಕೊಂಡಿರುವ ನಾನು ಈಗೇನು ಮಾಡಲಿ? ಪರೀಕ್ಷಿತನೇ, ಹೀಗೆ ಆನೆಯನ್ನು ಅಂಕುಶದಲ್ಲಿ ತಿವಿಯುವಂತೆ ಊರ್ವಶಿಯು ತನ್ನ ಗಂಡನನ್ನು ಚುಚ್ಚು ಮಾತುಗಳ ರೂಪವಾದ ಅಂಕುಶದಿಂದ ಪುನಃ ಪುನಃ ತಿವಿಯುತ್ತಿದ್ದಳು. ತನ್ನ ಪ್ರೇಯಸಿಯು ಹೀಗೆ ಹೇಳುತ್ತಿದ್ದುದನ್ನು ಕೇಳಿ ರಾಜನಿಗೆ ತುಂಬಾ ಕೋಪ ಬಂದಿತು. ಹಿಂದು ಮುಂದು ನೋಡದೆ ಆತನು ನಗ್ನನಾಗಿಯೇ ಕತ್ತಿಯನ್ನು ಹಿಡಿದು ಮೇಕೆ ಮರಿಗಳನ್ನು ಹಿಡಿದುಕೊಂಡು ಹೋಗುತ್ತಿದ್ದ ಗಂಧರ್ವರ ಕಡೆಗೆ ಧಾವಿಸಿದನು. ಒಡನೆಯೇ ಗಂಧರ್ವರು ಮೇಕೆ ಮರಿಗಳನ್ನು ಬಿಟ್ಟು ಮಿಂಚಿನಂತೆ ಪ್ರಕಾಶಿಸಿದರು. ಪುರೂರವನು ಮೇಕೆ ಮರಿಗಳನ್ನು ಹಿಡಿದುಕೊಂಡು ಹಿಂದಿರುಗಿದಾಗ ದಿಗಂಬರನಾಗಿದ್ದ ರಾಜನನ್ನು ಊರ್ವಶಿಯು ನೋಡಿದಳು. ಆ ಕ್ಷಣದಲ್ಲಿಯೇ ಆಕೆಯು ಪುರೂರವನನ್ನು ಬಿಟ್ಟು ಹೊರಟು ಹೋದಳು. ಶಯನಾಗಾರದಲ್ಲಿ ರಾಜನು ಪ್ರಿಯತಮೆಯಾದ ಊರ್ವಶಿಯನ್ನು ಕಾಣದೆ ಬುದ್ಧಿಗೆಟ್ಟನು. ಅವನ ಮನಸ್ಸು ಅಪ್ಸರೆಯಲ್ಲಿಯೇ ಲೀನವಾಗಿ ಹೋಗಿದ್ದಿತು. ಅವಳಿಗಾಗಿ ಶೋಕಿಸುತ್ತಾ ಆತಂಕಗೊಂಡು ಹುಚ್ಚನಂತೆ ಆತನು ಭೂಮಂಡಲದಲ್ಲಿ ಅಲೆದಾಡತೊಡಗಿದನು. ಹೀಗೆಯೇ ಅಲೆದಾಡುತ್ತಿದ್ದಾಗ ಒಮ್ಮೆ ಕುರುಕ್ಷೇತ್ರದಲ್ಲಿ ಸರಸ್ವತಿ ನದಿಯ ತೀರದಲ್ಲಿ ಊರ್ವಶಿಯನ್ನು ಮತ್ತು ಪ್ರಸನ್ನಮುಖಿಯರಾದ ಆಕೆಯ ಐವರು ಸಖಿಯರನ್ನು ರಾಜನು ನೋಡಿದನು. ಆಗ ಆತನ ಮುಖವರಳಿತು. ಆನಂದ ತೊಂದಿಲನಾಗಿ ಸುಮಧುರವಾದ ಮಾತಿನಿಂದ ಆತನು ಆಕೆಯನ್ನು ಬೇಡಿಕೊಂಡನು. ಅಹೋ ಜಾಯೇ ತಿಷ್ಠ ತಿಷ್ಠ ಘೋರೇನ ತ್ಯಕ್ತುಮರ್ಹಸಿ ಮಾಂ ತ್ವಮಧ್ಯಾಪ್ಯ ನಿರ್ವೃತ್ಯ ವಚಾಂಸಿ ಕೃಣವಾವಹೈ. ಪ್ರೇಯಸಿಯೇ, ಸ್ವಲ್ಪ ಹೊತ್ತು ನಿಲ್ಲು, ನನ್ನದೊಂದು ಮಾತನ್ನು ಕೇಳು. ಕಠೋರವಾದ ಮನಸ್ಸನ್ನು ಹೊಂದಿರುವವಳೆ, ಇಂದು ನೀನು ನನ್ನನ್ನು ಸುಖಿಯನ್ನಾಗಿ ಮಾಡದೆ ಖಂಡಿತವಾಗಿಯೂ ಹೋಗಬಾರದು. ಕ್ಷಣಕಾಲವಾದರೂ ನಿಲ್ಲು, ನಾವಿಬ್ಬರೂ ಕಲೆತು ಸ್ವಲ್ಪ ಹೊತ್ತಾದರೂ ಮಾತನಾಡೋಣ. ದೇವಿ, ನೀನು ಅನುಗ್ರಹಿಸದಿದ್ದಲ್ಲಿ ನಿನ್ನಿಂದಲೇ ಇಷ್ಟು ದೂರದವರೆಗೆ ಸೆಳೆಯಲ್ಪಟ್ಟಿರುವ ಈ ಸುಂದರವಾದ ದೇಹವು ಇಷ್ಟರಲ್ಲಿಯೇ ಬಿದ್ದು ಹೋಗುತ್ತದೆ. ನಿನ್ನ ಕಣ್ಣೆದುರಿಗೆ ಬಿದ್ದು ಹೋದ ಈ ದೇಹವನ್ನು ತೋಳಗಳು ಹದ್ದುಗಳು ತಿಂದು ಹಾಕುತ್ತವೆ. ಅನಂತರ ನೀನು ಅನುಗ್ರಹಿಸಿದರೂ ಪ್ರಯೋಜನವಾಗುವುದಿಲ್ಲ. ಈಗಲೇ ನನ್ನನ್ನು ಅನುಗ್ರಹಿಸು, ನನ್ನ ಮೇಲೆ ದಯತೋರು, ನನ್ನೊಡನೆ ಮಾತನಾಡು. ಆಗ ಊರ್ವಶಿಯು ಹೇಳುತ್ತಾಳೆ, ಮಹಾರಾಜ, ನೀನು ಪುರುಷನಾಗಿರುವೆ. ಹೆಂಗಸಿನ ಸಲುವಾಗಿ ಸಾಯುವುದು ಉಚಿತವಲ್ಲ. ನೀನು ಸಾಯುವುದು ಬೇಡ. ಸತ್ತ ನಂತರ ತೋಳಗಳು ನಿನ್ನನ್ನು ತಿನ್ನುವುದೂ ಬೇಡ. ಹೆಂಗಸರ ಹೃದಯವು ತೋಳಗಳ ಹೃದಯವು ಒಂದೇ ಆಗಿರುತ್ತದೆ. ಸ್ತ್ರೀಯೋಹ್ಯ ಕರುಣಾ ಕ್ರೂರ ದುರ್ಮರ್ಷ ಪ್ರಿಯ ಸಾಹಸಾಹ ಗೆಂತಲ್ಪಾರ್ಥೇಪಿ ವಿಶ್ರಬ್ಧಂ ಪತಿಂ ಭ್ರಾತರಮಪ್ಯುತ ವಿಧಾಯಾಲೀಕ ವಿಶ್ರಂಭಮಗ್ನೇಷು ತ್ಯಕ್ತ ಸೌಹೃದಾಹ ನವಂ ನವಮಭಿಪ್ಸಂತ್ಯಃ ಪುಂಶ್ಚಲ್ಯ ಸ್ವೈರವೃತ್ತಯ. ಮಹಾರಾಜ, ನನ್ನಂತಹ ಹೆಂಗಸರು ಯಾವಾಗಲೂ ದಯಾಹೀನರು. ಕ್ರೌರ್ಯವು ಅವರ ಸ್ವಾಭಾವಿಕವಾದ ಗುಣವೇ ಆಗಿರುತ್ತದೆ. ತಾಳ್ಮೆ ಇಲ್ಲದವರು ಪ್ರಿಯವಾದುದನ್ನು ಪಡೆಯುವ ಸಲುವಾಗಿ ಅಸಾಧ್ಯವಾದ ಕಾರ್ಯವನ್ನು ಮಾಡಲು ಹೋಗುತ್ತಾರೆ. ವಿಶ್ವಾಸವನ್ನಿಟ್ಟಿರುವ ಪತಿಯನ್ನಾಗಲಿ ಸಹೋದರನನ್ನಾಗಲಿ ಅತ್ಯಲ್ಪವಾದ ಪ್ರಯೋಜನಕ್ಕಾಗಿ ಕೊಂದೇ ಹಾಕುತ್ತಾರೆ.
ಅವರ ಹೃದಯದಲ್ಲಿ ಸೌಹಾರ್ದವೆಂಬುದು ಎಳ್ಳಷ್ಟಾದರೂ ಇರುವುದಿಲ್ಲ. ಪುಂಶ್ಚಲಿಯರಾದ ಅಂದರೆ ಬಜಾರಿಯರಾದ ಈ ಸ್ತ್ರೀಯರು ಅರಿಯದವರಿಗೆ ತೋರಿಕೆಯ ವಿಶ್ವಾಸವನ್ನು ತೋರಿಸುತ್ತಾ ಸ್ವಲ್ಪವಾದರೂ ಮರುಕವಿಲ್ಲದೆ ಹೊಸ ಹೊಸ ಗಂಡಸರನ್ನು ಹುಡುಕುತ್ತಾ ಸ್ವೇಚ್ಛೆಯಿಂದ ತಿರುಗುತ್ತಿರುತ್ತಾರೆ. ಮಹಾರಾಜ, ನಾನು ಹೀಗೆ ಹೇಳಿದುದರಿಂದ ನೀನು ನಿರಾಶನಾಗಬೇಕಾಗಿಲ್ಲ. ವರ್ಷಕ್ಕೊಮ್ಮೆ ಒಂದು ರಾತ್ರಿ ನೀನು ನನ್ನೊಡನೆ ಇರಬಹುದಾಗಿದೆ. ನನ್ನಿಂದ ನಿನಗೆ ಬೇರೆಯ ಸಂತಾನವೂ ಆಗುತ್ತದೆ. ರಾಜನ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಊರ್ವಶಿಯು ಗರ್ಭವತಿಯಾಗಿರುವುದನ್ನು ರಾಜನು ಗಮನಿಸಿದನು. ಇದರಿಂದ ಸಂತುಷ್ಟನಾದ ರಾಜನು ಊರ್ವಶಿಗಾಗಿ ಭೂಮಂಡಲದಲ್ಲಿ ಅಲೆದಾಡುವುದನ್ನು ಬಿಟ್ಟು ರಾಜಧಾನಿಗೆ ಹಿಂದಿರುಗಿದನು. ಒಂದು ವರ್ಷವು ಕಳೆದ ನಂತರ ಪುರೂರವನು ಊರ್ವಶಿಯು ಹೇಳಿದ ಸ್ಥಳಕ್ಕೆ ಆಗಮಿಸಿದನು. ಊರ್ವಶಿಯು ವೀರಪುತ್ರನ ತಾಯಿಯಾಗಿದ್ದಳು. ಊರ್ವಶಿಯ ಸಮಾಗಮದಿಂದ ರಾಜನಿಗೆ ಮಹದಾನಂದವಾಯಿತು. ಅವಳೊಡನೆ ಆತನು ರಾತ್ರಿಯನ್ನು ಸುಖವಾಗಿ ಕಳೆದನು. ಪ್ರಾತಃ ಕಾಲವಾಗುತ್ತಲೇ ಒಬ್ಬರನ್ನೊಬ್ಬರು ಬಿಟ್ಟು ಹೋಗಬೇಕಾದ ಸಮಯವು ಹತ್ತಿರವಾಗಲು ರಾಜನು ವಿರಹವೇದನೆಯಿಂದ ಬಹಳವಾಗಿ ದುಃಖಿಸತೊಡಗಿದನು. ವಿರಹದ ದುಃಖದಿಂದ ಅತ್ಯಂತ ದೀನನಾಗಿದ್ದ ರಾಜನನ್ನು ಕುರಿತು ಊರ್ವಶಿಯು ಹೇಳಿದಳು, ಮಹಾರಾಜ, ನೀನು ಗಂಧರ್ವರನ್ನು ಸ್ತೋತ್ರ ಮಾಡು. ಪ್ರಸನ್ನರಾದ ಅವರೇನಾದರೂ ಇಷ್ಟಪಟ್ಟರೆ ನನ್ನನ್ನು ನಿನಗೆ ಒಪ್ಪಿಸಿಕೊಡಬಹುದು. ಪರೀಕ್ಷಿತನೇ, ಊರ್ವಶಿಯ ಸಲಹೆಯಂತೆ ಪುರೂರವನು ಗಂಧರ್ವರನ್ನು ಸ್ತೋತ್ರ ಮಾಡಿದನು. ಪುರೂರವನ ಸ್ತೋತ್ರದಿಂದ ಸುಪ್ರೀತರಾದ ಗಂಧರ್ವರು ಆತನಿಗೆ ಒಂದು ಅಗ್ನಿಸ್ಥಾಲಿಯನ್ನು ಕೊಟ್ಟರು. ರಾಜನು ಆ ಅಗ್ನಿಸ್ಥಾಲಿಯನ್ನೇ ಊರ್ವಶಿ ಎಂದು ಭಾವಿಸಿ ಅದನ್ನು ತಬ್ಬಿಕೊಂಡು ಓಡಾಡುತ್ತಿದ್ದನು. ಸ್ವಲ್ಪ ದಿವಸಗಳು ಕಳೆದ ನಂತರ ರಾಜನಿಗೆ ಗಂಧರ್ವರು ನಿಜವಾದ ಅಗ್ನಿಸ್ಥಾಲಿಯನ್ನೇ ಕೊಟ್ಟಿರುವ ಅಗ್ನಿಸ್ಥಾಲಿಯ ರೂಪದಲ್ಲಿ ಊರ್ವಶಿ ಇಲ್ಲ ಎಂಬುದರ ಅರಿವಾಯಿತು. ಅನಂತರ ರಾಜನು ಅಗ್ನಿಸ್ಥಾಲಿಯನ್ನು ಅರಣ್ಯದಲ್ಲಿಯೇ ಬಿಟ್ಟು ಅರಮನೆಗೆ ಹಿಂದಿರುಗಿದನು. ರಾತ್ರಿಯ ವೇಳೆಯಲ್ಲಿ ರಾಜನು ಸದಾ ಊರ್ವಶಿಯನ್ನೇ ಧ್ಯಾನಿಸುತ್ತಿದ್ದನು. ಆ ವೇಳೆಗೆ ಕೃತಯುಗವು ಕಳೆದು ತ್ರೇತಾಯುಗವು ಪ್ರಾರಂಭವಾಯಿತು. ಪುರೂರವನ ಹೃದಯದಲ್ಲಿ ಋಗ್ ಯಜುಸ್ ಸಾಮವೇದಗಳು ಪ್ರಕಟವಾದವು. ಮೂರು ವೇದಗಳನ್ನು ಹೃದಯದಲ್ಲಿ ಕಂಡುಕೊಂಡ ರಾಜನು ಅಗ್ನಿಸ್ಥಾಲಿಯಿದ್ದ ಅರಣ್ಯಕ್ಕೆ ಧಾವಿಸಿದನು. ಅಲ್ಲಿ ಬನ್ನಿ ಮರದ ಮಧ್ಯದಲ್ಲಿ ಒಂದು ಅರಳಿ ಮರವು ಹುಟ್ಟಿಕೊಂಡಿದ್ದಿತು. ಅದನ್ನು ಕಂಡ ರಾಜನು ಅವುಗಳಿಂದ ಅಗ್ನಿಯನ್ನು ಕಡೆಯುವ ಎರಡು ದಾರುಗಳನ್ನು ಸಿದ್ಧಪಡಿಸಿದನು. ಊರ್ವಶಿ ಲೋಕಕ್ಕೆ ಹೋಗಬೇಕೆಂಬ ಕಾಮನೆಯಿಂದ ಪುರೂರವನು ಕೆಳಗಿನ ಆರಣೆಯನ್ನು ಊರ್ವಶಿಯನ್ನಾಗಿಯೂ, ಮೇಲಿನ ಆರಣೆಯನ್ನು ಪುರೂರವನನ್ನಾಗಿಯೂ, ಮಧ್ಯದ ಆರಣೆಯನ್ನು ಪುತ್ರನ ರೂಪದಲ್ಲಿಯೂ ಭಾವಿಸಿಕೊಂಡು ಅಗ್ನಿಯನ್ನು ಪ್ರಜ್ವಲಿಸುವ ಮಂತ್ರಗಳಿಂದ ಅವುಗಳನ್ನು ಕಡೆದನು. ಆರಣೆಗಳನ್ನು ಕಡೆದುದರ ಪರಿಣಾಮವಾಗಿ ಜಾತವೇದಸನೆಂಬ ಅಗ್ನಿಯು ಪ್ರಾದುರ್ಭವಿಸಿದನು. ಪುರೂರವನು ಅಗ್ನಿಯನ್ನು ತ್ರಯೀ ವಿದ್ಯೆಗಳ ಅಂದರೆ ಮೂರು ವೇದಗಳ ಮೂಲಕವಾಗಿ ಆಹವನೀಯ, ಗಾರ್ಹಪತ್ಯ, ದಕ್ಷಿಣಾಗ್ನಿಗಳೆಂಬ ಮೂರು ವಿಭಾಗಗಳನ್ನಾಗಿ ಮಾಡಿದನು. ಪುತ್ರರ ರೂಪದಲ್ಲಿ ಆ ಮೂವರು ಅಗ್ನಿಗಳನ್ನು ರಾಜನು ಪ್ರತಿಗ್ರಹಿಸಿದನು.
ಪುನಃ ರಾಜನು ಊರ್ವಶಿಯ ಲೋಕವನ್ನು ಸೇರಬೇಕೆಂಬ ಇಚ್ಛೆಯಿಂದ ಆ ಮೂರು ಅಗ್ನಿಗಳ ಮೂಲಕವಾಗಿ ಸರ್ವದೇವತಾ ಸ್ವರೂಪನಾದ ಇಂದ್ರಿಯಾತೀತನಾದ ಯಜ್ಞಪತಿಯಾದ ಶ್ರೀಹರಿಯನ್ನು ಆರಾಧಿಸಿದನು. ಪರೀಕ್ಷಿತನೇ, ತ್ರೇತಾಯುಗಕ್ಕೆ ಹಿಂದಿನದಾದ ಸತ್ಯಯುಗದಲ್ಲಿ ಓಂಕಾರವು ಮಾತ್ರವೇ ಇದ್ದಿತು. ಅದೇ ಸರ್ವ ವೇದಮಯವಾಗಿದ್ದಿತು. ಸಮಸ್ತ ವೇದಶಾಸ್ತ್ರಗಳು ಓಂಕಾರದಲ್ಲಿಯೇ ಅಂತರ್ಭೂತವಾಗಿದ್ದವು. ನಾರಾಯಣನೊಬ್ಬನನ್ನು ಬಿಟ್ಟು ಬೇರೆ ಯಾವ ದೇವತೆಯೂ ಇರಲಿಲ್ಲ. ಅಗ್ನಿತ್ರಯಗಳೂ ಇರಲಿಲ್ಲ. ಏಕಮಾತ್ರ ಅಗ್ನಿ ಇದ್ದಿತು. ವರ್ಣಗಳು ಯಾವುವೂ ಇರಲಿಲ್ಲ. ಕೇವಲ ಹಂಸವೆಂಬ ವರ್ಣವು ಮಾತ್ರವೇ ಇದ್ದಿತು. ತ್ರೇತಾಯುಗದ ಪ್ರಾರಂಭದಲ್ಲಿ ಪುರೂರವನಿಂದಲೇ ವೇದತ್ರಯಗಳು ಅಗ್ನಿತ್ರಯಗಳು ಪ್ರಾದುರ್ಭವಿಸಿದವು. ಪುರೂರವನು ಅಗ್ನಿಯನ್ನು ಸಂತಾನ ರೂಪದಲ್ಲಿ ಪ್ರತಿಗ್ರಹಿಸಿ ತಾನು ಕಾಮಿಸಿದ್ದ ಊರ್ವಶಿಯ ಲೋಕವನ್ನು ಸೇರಿದನು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ನವಮ ಸ್ಕಂದದ 14ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.